ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಬ್ರಾಸಂನಲ್ಲಿ ರಾಷ್ಟ್ರೋತ್ಥಾನ ಬಳಗದ ಕಾರ್ಯಕ್ರಮ, ಉಪನ್ಯಾಸ, ಪುಸ್ತಕ ಬಿಡುಗಡೆ, ಸನ್ಮಾನ. ಭಾರತ ದೇಶ ವಿಕಸಿತ ಭಾರತವಾಗಿ ವಿಶ್ವಗುರು ಎನಿಸಿಕೊಳ್ಳುವುದು ಆರ್ಥಿಕ ಹಿರಿಮೆ, ಕೈಗಾರಿಕಾ ಅಭಿವೃದ್ಧಿಯಿಂದ ಅಲ್ಲ, ಬದಲಾಗಿ ಆಧ್ಯಾತ್ಮ ಮತ್ತು ಜ್ಞಾನದಿಂದ ಮಾತ್ರ ಅದು ಸಾಧ್ಯ ಎಂದು ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿ ಮಾಜಿ ಅಧ್ಯಕ್ಷ, ಲೇಖಕರು ಆಗಿರುವ ರೋಹಿತ್ ಚಕ್ರತೀರ್ಥ ಹೇಳಿದರು. ಸಾಗರ ರಾಷ್ಟ್ರೋತ್ಥಾನ ಬಳಗ ಇಲ್ಲಿನ ಬ್ರಾಸಂ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಉಪನ್ಯಾಸ, ಪುಸ್ತಕ ಬಿಡುಗಡೆ, ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ವಿಕಸಿತ ಭಾರತದಲ್ಲಿ ನಮ್ಮ ಪಾತ್ರ ಕುರಿತು ಮಾತನಾಡುತ್ತಿದ್ದರು. ಪ್ರತಿಯೊಂದು ದೇಶವೂ ಒಂದೊಂದು ವಿಶೇಷತೆಯೊಂದಿಗೆ ಗುರುತಿಸಿಕೊಂಡಿದೆ, ಅದು ಆ ದೇಶದ ಆತ್ಮ. ಅಂತೆಯೇ ಭಾರತ ದೇಶದ ಆತ್ಮ ಧರ್ಮ ಮತ್ತು ಜ್ಞಾನ ಎಂದ ಅವರು, ಜಗತ್ತು ನಶಿಸಿ ಹೋಗಿ ಮತ್ತೆ ಪುನರಪಿ ಉದಯಿಸುವುದಾದರೆ ಅದರ ಮೂಲ ಭಾರತವೇ ಆಗಿರಲಿದೆ ಮತ್ತು ಭಾರತ ದೇಶ ನನ್ನದು ಎಂದುಕೊಳ್ಳುವ ಪ್ರತಿಯೊಬ್ಬರೂ ಹಿಂದೂಗಳು ಎಂದರು. ಅಹಿಂಸೆಯೇ ಪರಮಧರ್ಮ ಎಂದು ಎಲ್ಲಿಯೂ ಹಿಂದೂ ಧರ್ಮದಲ್ಲಿ ಹೇಳಿಲ್ಲ. ನಮಗೆ ನಮ್ಮ ಧರ್ಮಕ್ಕೆ ತೊಂದರೆ ಆಗುವಾಗಲೂ ಮೌನವಾಗಿದ್ದರೆ ಅದು ಧರ್ಮ ಎನಿಸಿಕೊಳ್ಳುವುದಿಲ್ಲ ಎಂದ ಅವರು, ಆಚರಣೆಯ ಮೂಲಕ ನಮ್ಮ ಧರ್ಮವನ್ನು, ಆ ಮೂಲಕ ನಮ್ಮತನವನ್ನು ಉಳಿಸಿಕೊಳ್ಳಬೇಕು ಎಂದು ಹೇಳಿದರು. ಇದಕ್ಕೂ ಮೊದಲು ಡಾಕ್ಟರ್ ಗಣಪತಿ ಭಟ್ ಅವರ ಶ್ರೀಶಂಕರ ಹಾಗೂ ಹಿಂದುತ್ವ ಎಂಬ ಪುಸ್ತಕ ಬಿಡುಗಡೆ ನಡೆಯಿತು. ಪುಸ್ತಕದ ಕುರಿತು ಗಣಪತಿ ಭಟ್ ಮಾತನಾಡಿದರು ಮತ್ತು ಬಳಗದ ನಿಕಟಪೂರ್ವ ಸಂಚಾಲಕರಾಗಿದ್ದ ಡಿ ಪರಮೇಶ್ವರ್ ದಂಪತಿಯವರನ್ನು ಸನ್ಮಾನಿಸಲಾಯಿತು. ಬಳಗದ ಅಧ್ಯಕ್ಷರಾದ SR Badti ಅಧ್ಯಕ್ಷತೆ ವಹಿಸಿದ್ದರು. ಸಂಚಾಲಕ ರಾಜೇಂದ್ರ ಖಂಡಿಕ, ಮಹೇಶ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ನಾನು ಎನ್ನಯ ಶಿರವನಿಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ ಒಂದೇ ಆಸೆಯು ಮನದಲ್ಲಿ.
ನಮ್ಮ ದೇಶ ಯಾವುದಕ್ಕೆ ಪ್ರಸಿದ್ಧವಾಗಿತ್ತು ಅಂತ ಹೇಳಿದ್ರೆ ಸುಜ್ಞಾನ, ಒಳ್ಳೆಯ ಜ್ಞಾನ, ಇನ್ನೊಬ್ಬರಿಗೆ ಉಪಕಾರ ಮಾಡುವಂತ ಜ್ಞಾನ, ಇನ್ನೊಬ್ಬರಿಗೆ ನಾಲ್ಕು ಜನಕ್ಕೆ ಒಳ್ಳೆಯದು ಮಾಡುವಂತ ಜ್ಞಾನ, ಸಮಾಜವನ್ನು ಎತ್ತರಿಸುವಂತ ಜ್ಞಾನ. ಈ ಜ್ಞಾನಕ್ಕೆ ನಮ್ಮ ದೇಶ ಪ್ರಸಿದ್ಧ. ಹಾಗಾದ್ರೆ ವಿಶ್ವಗುರು ಆಗಬಹುದಾದರೆ ಅದು ಜ್ಞಾನದಲ್ಲಿ ಆಗಬೇಕು, ಎರಡನೇದು ಧರ್ಮದಲ್ಲಿ ಆಗಬೇಕು. ಧರ್ಮ ಅಂತ ಹೇಳಿದ್ರೆ ಅಧ್ಯಾತ್ಮ. ಈ ಜಗತ್ತಿನಲ್ಲಿ ಎಲ್ಲವನ್ನೂ ಮಾಡಿದವರು ಕೊನೆಗೆ ಬರುವಂತದ್ದು ಎಲ್ಲಿಗೆ ಅಂತ ಕೇಳಿದ್ರೆ ಅಧ್ಯಾತ್ಮಕ್ಕೆ. ನಾವು ನೋಡ್ತಾ ಇದ್ದೀವಿ, ಆ ಅಧ್ಯಾತ್ಮಕವನ್ನ ಜಗತ್ತಿಗೆ ಕೊಡಬಹುದಾದ ಒಂದು ದೇಶ ಈ ಜಗತ್ತಿನಲ್ಲಿ ಇದ್ರೆ ಅದು ಭಾರತ ಮಾತ್ರ. ಸೊ ಹಾಗಾಗಿ ಈ ಎರಡು ವಿಷಯಗಳಲ್ಲಿ ನಾವು ವಿಶ್ವಗುರು ಆಗಬೇಕಾದರೆ 2047ಕ್ಕೆ, 47 ಏನು ಗಡಿಯಲ್ಲ, ಆದ್ರೆ ಸ್ವಾತಂತ್ರ್ಯ ಸಿಕ್ಕಿ 100 ವರ್ಷ ಆದದ್ದು ಅಂತ ಹೇಳುವ ಒಂದು ರೀತಿಯಲ್ಲಿ ನಾವು ವಿಶ್ವಗುರು ಆಗುವುದೇ ಆದ್ರೆ ಅದು ಒಂದು ದಿವಸದಲ್ಲಿ ಆಗುವುದಿಲ್ಲ. ಏನು ಒಂದು ದಿವಸದಲ್ಲಿ ರೋಮ್ನ ನಗರವನ್ನ ಕಟ್ಟಲಿಲ್ಲ ಅನ್ನುವ ಮಾತಿದೆ, ಹಾಗೆ ಒಂದು ದಿವಸದಲ್ಲಿ ಭಾರತ ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಇವತ್ತಿನಿಂದಲೇ ಆಗಬೇಕಾಗಿದೆ. ಆ ಸಂಕಲ್ಪವನ್ನು ನಾವೆಲ್ಲ ಮಾಡಬೇಕಾಗಿದೆ. ಇಲ್ಲದೆ ಹೋದ್ರೆ ನಮ್ಮ ದೇಶವನ್ನ ಅಗದು ತೆಗೆಯೋದಕ್ಕೆ ನೂರಾರು ಅನಾಮಿಕರು ರೆಡಿಯಾಗಿದ್ದಾರೆ, ಹಿಟಾಚಿಗಳು ತಯಾರಾಗಿದ್ದಾವೆ. ನಾವು ಅದನ್ನ ಮಾಡ್ಲಿಕ್ಕೆ ಏನು ತಡಿಬೇಕಾದ್ರೆ, ಅದನ್ನು ಮಾಡುವುದನ್ನು ತಡಿಬೇಕಾದ್ರೆ, ಈ ಧರ್ಮಕ್ಷೇತ್ರವನ್ನು ಏನು ರಕ್ಷಿಸಿಕೊಳ್ಳಬೇಕಾದ್ರೆ ನಾವು ನಮ್ಮ ನಮ್ಮ ಮನೆಗಳನ್ನೇ ಧರ್ಮಸ್ಥಳಗಳಾಗಿ ಮಾಡಿಕೊಳ್ಬೇಕು. ಆ ಒಂದು ಸಂಕಲ್ಪ ಆಗಲಿ. ಯಾವುದನ್ನು ಕೂಡ ಶಾಸ್ತ್ರಕ್ಕೋಸ್ಕರ ಮಾಡಬಾರ್ದು. ಈ ಶಾಸ್ತ್ರಕ್ಕೆ ಮಾಡ್ತಾ ಮಾಡ್ತಲೇ ನಾವು ಇವತ್ತು ಈ ಸ್ಥಿತಿಗೆ ಬಂದಿರುವಂಥದ್ದು. ಶಾಸ್ತ್ರಕ್ಕೆ ಮಾಡುವಂಥದ್ದನ್ನು ಬಿಡಬೇಕು. ಅದೇ ರೀತಿಯಲ್ಲಿ ಶಾಸ್ತ್ರ ಅಂತ ಹೇಳಿದ್ರೆ ಏನು? ಶಾಸ್ತ್ರ ಅಂದ್ರೆ ಇವತ್ತೊಂದು ಪರಿಕಲ್ಪನೆ ಇದೆ, ಅದು ಯಾವುದೋ ಕಾಲದಲ್ಲಿ ಇದ್ದದ್ದು, ಇವತ್ತು ನಮಗೆ ಬೇಕಾಗಿಲ್ಲ ಅಂತ ಖಂಡಿತವಾಗಿಯೂ ಅಲ್ಲ. ಶಾಸ್ತ್ರ ಇರುವಂತದ್ದು ಅದು ಅನಾದಿ ಕಾಲದಿಂದ ಬಂದಿರುವಂತದ್ದು ಮತ್ತು ಯಾವಾಗಲೂ ಬೇಕಾಗಿರುವಂತದ್ದೇ ಶಾಸ್ತ್ರ. ಹಿಂದೆ ಬೇಕಾಗಿತ್ತು, ಇವತ್ತು ಬೇಡ ಅಂತ ಹೇಳುವಂಥದ್ದಕ್ಕೆ ಶಾಸ್ತ್ರ ಅಂತ ಹೇಳೋದಿಲ್ಲ. ನಾವು ಶಾಸ್ತ್ರಕ್ಕೆ ಇವತ್ತಿನ ವೈಜ್ಞಾನಿಕ ಪರಿಭಾಷೆಯಲ್ಲಿ ವಿಜ್ಞಾನ ಅಂತ ಹೇಳ್ತೇವೆ. ಯಾವುದೋ ಕಾಲಕ್ಕೆ ಬೇಕಾಗಿತ್ತು, ಇವತ್ತು ಬೇಡ. ಉದಾಹರಣೆಗೆ ಗುರುತ್ವ ಶಕ್ತಿ ಹಿಂದೆ 15ನೇ ಶತಮಾನದಲ್ಲಿ ಬೇಕಾಗಿತ್ತು, ಇವತ್ತು ಗುರುತ್ವ ಶಕ್ತಿ ಬೇಡ ಅಂತ ಏನು ಉಂಟಾ ಎಲ್ಲಾದ್ರೂ? ಅಥವಾ ನಮ್ಮದು ಯಾವುದೋ ಒಂದು ನ್ಯೂಟನ್ನ ಲಾ, ಅದು ಆ ಕಾಲಕ್ಕೆ ಬೇಕಿತ್ತು, ಈಗ ಬೇಡ ಅಂತ ಹೇಳುವಂಥದ್ದು ಇದೆಯಾ? ಎಲ್ಲ ಕಾಲಕ್ಕೂ ಬೇಕಾಗಿರುವಂತದ್ದೇ ವಿಜ್ಞಾನ. ಅಹಿಂಸೆಯೇ ಪರಮಧರ್ಮ ಅಂತ ಹಿಂದೂ ಧರ್ಮದಲ್ಲಿ ಹೇಳಿಲ್ಲ. ಯಾವುದೇ ದೇವರನ್ನ ನೀವು ಬೇಕಾದ್ರೆ ತಗೊಳ್ಳಿ, ಅದು ನಮ್ಮ ಬೇಲೂರು ಚೆನ್ನಕೇಶವ, ಬೇಲೂರು ಹಳೆಬೀಡಿನ ದೇವಸ್ಥಾನಗಳಲ್ಲಿರುವ ವಿಗ್ರಹಗಳಿರ್ಬೋದು, ಅಥವಾ ನಮ್ಮ ಬೇರೆ ಬೇರೆ ಚಿತ್ರಪಟಗಳಲ್ಲಿರುವಂತಹ ಚಿತ್ರಗಳಿರ್ಬೋದು. ಯಾವುದೇ ದೇವರನ್ನ ತಗೊಳ್ಳಿ, ಅವರ ಕೈ, ಒಂದು ಕೈ ಅಭಯ ಹಸ್ತ, ಒಂದು ಕೈ ವರದ ಹಸ್ತ, ಮಿಕ್ಕ ನಾಲ್ಕು ಕೈಗಳಲ್ಲಿ ಆಯುಧ ಇರ್ತದೆ. ಎಲ್ಲ ಕೈಗಳಲ್ಲೂ ಕೂಡ ಅಭಯವನ್ನು ಕೊಡುವುದಿಲ್ಲ ದೇವರು. ಯಾಕೆಂತ ಹೇಳಿದ್ರೆ ಅಭಯ ಕೊಡ್ಲಿಕ್ಕೆ ಒಂದು ಕೈ ಸಾಕು, ಆದ್ರೆ ಶತ್ರು ಸಂಹಾರಕ್ಕೆ ಮೂರು ಕೈ ಬೇಕು. ಸೊ ಹೀಗೆ ಹಿಂಸೆ ಬೇಕು. ಯಾವಾಗ ಅಂತ ಹೇಳಿದ್ರೆ ಆ ಕ್ರೌರ್ಯವನ್ನು ತಡೆಯುವುದಕ್ಕೆ ಒಂದು ಹಿಂಸೆಯನ್ನು ಮಾಡಿ, ಒಂದು ಹತ್ಯೆಯನ್ನು ಮಾಡಿ ಇಡೀ ಸಮಾಜವನ್ನು ಉಳಿಸುವುದಾದ್ರೆ ಆ ಹತ್ಯೆ ಬೇಕು, ಆ ಹಿಂಸೆ ಬೇಕು ಅಂತ ಹೇಳ್ತದೆ ಹಿಂದೂ ಸಮಾಜ. ಹಿಂದೂ ಶಾಸ್ತ್ರ ಹೇಳ್ತಾ ಇರೋದು ಹಿಂದೂ ಸಮಾಜ ಹೇಗಿರಬೇಕಿತ್ತು, ಹೇಗಾಗಿದೆ ಅನ್ನುವುದರ ವಾಸ್ತವ ಚಿತ್ರಣ. ನಾವು 2047ರ ಬಗ್ಗೆ ಮಾತಾಡ್ತೇವೆ. ಸ್ವಾತಂತ್ರ್ಯ ಸಿಕ್ಕಿ 100 ವರ್ಷ ಆಗುವಾಗ ನಾವು ವಿಶ್ವಗುರು ಆಗ್ಬೇಕು, ನಂಬರ್ 1 ಆಗ್ಬೇಕು, ಆರ್ಥಿಕ ಶಕ್ತಿ ಆಗ್ಬೇಕು, $5 ಟ್ರಿಲಿಯನ್ ಆರ್ಥಿಕತೆ ಆಗಬೇಕು, ಎಲ್ಲವೂ ಸರಿ. ಆದರೆ ಇಂತಹ ನಿರ್ವೀರ್ಯವಾದ, ಇಂತಹ ನಿಶಕ್ತ, ಇಂತಹ ನಿಸ್ತೇಜ, ಇಂತಹ ಮೌನಿ ಸಮುದಾಯವನ್ನು ಇಟ್ಟುಕೊಂಡು ಈ ದೇಶ ಯಾವ ಟ್ರಿಲಿಯನ್ ಡಾಲರ್ ವ್ಯವಹಾರ ಮಾಡಿದರೆ ಏನು ಬಂತು?
ಈ ವರ್ಷ ರಾಷ್ಟ್ರೋತ್ಥಾನ ಪರಿಷತ್ತಿಗೆ. ಹಾಗಾಗಿ ರಾಷ್ಟ್ರೋತ್ಥಾನ ಪರಿಷತ್ತಿನ ಈ ಒಂದು ಷಷ್ಟ್ಯಬ್ದಿ ವರ್ಷದಲ್ಲಿ ಸುಮಾರು ಒಂದು 60 ಕಾರ್ಯಕ್ರಮಗಳನ್ನು ನಾವು ಕೊಡಬೇಕು ಹೇಳುವ ಒಂದು ನಿಟ್ಟಿನಲ್ಲಿ ಶ್ರಮವಹಿಸ್ತಾ ಇದ್ದೇವೆ. ಇದು ಇವತ್ತು ಪ್ರಥಮ ಒಂದು ದೊಡ್ಡ ಸಮಾರಂಭ ಆಗಬೇಕು ಹೇಳಿ ನನ್ನ ಆಸೆ ಇದೆ. ಅದು ಆಗ್ತದೆ ಹೇಳುವ ಒಂದು ಆಶಾಭಾವನೆ ಕೂಡ ನನ್ನಲ್ಲಿದೆ.